ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿ, ಪಾಪವಿಮೋಚನಿ ಏಕಾದಶಿ ನಾಳೆಯ ದಿವಸ ಮಾರ್ಚ್ 25ನೇ ತಾರೀಕು ಮಂಗಳವಾರ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಏಕಾದಶಿಯ ಬಗ್ಗೆ ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ತಿಳಿಸ್ತಾ ಇದ್ದಾನೆ. ಯಾಕೆ ಈ ಏಕಾದಶಿಗೆ ಪಾಪವಿಮೋಚನಿ ಏಕಾದಶಿ ಅಂತ ಕರೀತಾರೆ ಅಂತಂದರೆ, ಪಾಪಗಳ ಪರಿಹಾರ ಮಾಡ್ತಕ್ಕಂಥ ಏಕಾದಶಿ. ಎಲ್ಲ ಏಕಾದಶಿನೂ ಪಾಪಗಳ ಪರಿಹಾರವನ್ನು ಮಾಡುತ್ತೆ. ಅದರಲ್ಲೂ ವಿಶೇಷವಾಗಿ ಕೆಲವೊಂದು ಏಕಾದಶಿ ಇನ್ನಷ್ಟು ನಮ್ಮ ಪಾಪಗಳನ್ನು ಪರಿಹಾರ ಮಾಡುತ್ತೆ ಅಂತ ಪುರಾಣಗಳು ತಿಳಿಸ್ತವೆ. ಇನ್ನು ಪದ್ಮಪುರಾಣದ ಪ್ರಕಾರ ಈ ಒಂದು ಪಾಪವಿಮೋಚನಿ ಏಕಾದಶಿಯ ಮಹತ್ವವನ್ನು ತಿಳಿಯೋಣ ಬನ್ನಿ. ಹಿಂದೆ ಮೇಧಾವಿ ಎನ್ನುವಂತಹ ಶಿವನ ಪರಮಭಕ್ತನಾದಂತಹ ಋಷಿ ಕಾಡಿನಲ್ಲಿ ಗಾಢವಾದಂತಹ ತಪಸ್ಸನ್ನು ಮಾಡ್ತಾ ಇರ್ತಾನೆ. ಅಲ್ಲಿಗೆ ಅಪ್ಸರಾ ಸ್ತ್ರೀಯರು ಬರ್ತಾರೆ ವಿಹಾರಕ್ಕಾಗಿ. ಅಲ್ಲಿ ತಪಸ್ಸನ್ನು ಮಾಡ್ತಿರ್ತಕ್ಕಂಥ ಮೇಧಾವಿಯನ್ನು ಅಪ್ಸರಾ ಸ್ತ್ರೀಯರು ನೋಡ್ತಾರೆ. ಆಕರ್ಷಣೀಯವಾಗಿರ್ತಾನೆ. ಚಿರ ಯುವಕನಾದಂತಹ ಋಷಿಯು ತಪಸ್ಸನ್ನು ಮಾಡ್ತಾ ಇರ್ತಾನೆ. ಮಂಜುಘೋಷ ಎನ್ನುವಂಥ ಒಬ್ಬ ಅಪ್ಸರಾ ಸ್ತ್ರೀ ಹಂಬಲದಿಂದ ಋಷಿಯನ್ನು ಹೇಗಾದರೂ ಮಾಡಿ ಒಲಿಸ್ಕೊಳ್ಬೇಕು ಅಂತ ಹೇಳಿಬಿಟ್ಟು ತಪಸ್ಸನ್ನು ಭಂಗವನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತಾಳೆ. ಎಷ್ಟೇ ತಪಸ್ಸನ್ನು ಭಂಗ ಮಾಡಲಿಕ್ಕೆ ನೋಡಿದ್ರೂ ಸಹ ಋಷಿಯ ಚಿತ್ತ ಚಂಚಲವಾಗೋದಿಲ್ಲ, ಏಕಾಗ್ರತೆ ಅಷ್ಟೇ ಗಾಢವಾಗಿ ಇರುತ್ತೆ. ಅಷ್ಟು ಏಕಾಗ್ರತೆಯಿಂದ ತಪಸ್ಸನ್ನು ಮಾಡ್ತಾ ಇರ್ತಾರೆ. ಹೇಗಾದರೂ ಮಾಡಿ ಈ ಒಂದು ತಪಸ್ಸನ್ನು ಹಾಳು ಮಾಡಬೇಕು, ಏಕಾಗ್ರತೆಯನ್ನು ಹಾಳು ಮಾಡಬೇಕು ಅಂತ ಹೇಳಿ ಮಂಜುಘೋಷ ಪ್ರಯತ್ನವನ್ನು ಮಾಡ್ತಾ ಇರ್ತಾಳೆ. ಆಗ ಮಂಜುಘೋಷ ಅನ್ನುವಂಥ ಅಪ್ಸರ ಸ್ತ್ರೀ ಅಲ್ಲೇ ಸಮೀಪದಲ್ಲಿನೇ ಒಂದು ಗುಡಿಸಲನ್ನು ಕಟ್ಕೊಂಡು ಅಲ್ಲಿಯೇ ವಾಸ ಮಾಡಲಿಕ್ಕೆ ಶುರು ಮಾಡ್ತಾಳೆ. ಅಲ್ಲಿ ಸುಶ್ರಾವ್ಯವಾದಂತಹ ಕಂಠದಿಂದ ಹಾಡುಗಳನ್ನು ಹಾಡ್ತಾ ಇರ್ತಾಳೆ, ಮೇಧಾವಿಯ ತಪಸ್ಸನ್ನು ಭಂಗ ಮಾಡಬೇಕು ಅಂತ. ಹೀಗೆ ಪ್ರಯತ್ನವನ್ನು ಮಾಡ್ತಾ ಇರುವಾಗ ಆಕೆ ಎಷ್ಟು ಸುಂದರವಾಗಿ ಹಾಡುಗಳನ್ನು ಹಾಡ್ತಾ ಇರ್ತಾಳೆ ಅಂದರೆ, ಕಾಮದೇವನಾದಂತಹ ಮನ್ಮಥನೂ ಕೂಡ ಆಕೆಯ ಹಾಡಿಗೆ ಪ್ರಭಾವಿತನಾಗ್ಬಿಡ್ತಾನೆ. ಹೇಗಾದರೂ ಮಾಡಿ ಈ ಒಂದು ಋಷಿಯ ತಪಸ್ಸನ್ನು ಭಂಗ ಮಾಡೋದಕ್ಕೆ ಸಹಾಯ ಮಾಡಬೇಕು ಅಂತ ಕಾಮದೇವ ಮನ್ಮಥ ಬರ್ತಾನೆ. ಯಾಕೆ ಅಂತಂದರೆ ಶಿವನ ಪರಮ ಭಕ್ತನಾಗಿರ್ತಾನೆ ಮೇಧಾವಿ. ಹಾಗಾಗಿ ಶಿವನನ್ನು ಒಲಿಸ್ಕೊಂಡು ವರವನ್ನು ಪಡೀತಾನೆ ಅನ್ನುವಂತಹ ಕಾರಣಕ್ಕೆ ಈ ಒಂದು ಮನ್ಮಥನು ಹೇಗಾದರೂ ಮಾಡಿ ಮೇಧಾವಿಯ ತಪಸ್ಸನ್ನು ಹಾಳು ಮಾಡಬೇಕು ಅಂತ ಹೇಳಿ ಮಂಜುಘೋಷಾಳಿಗೆ ಸಹಾಯವನ್ನು ಮಾಡಲಿಕ್ಕೆ ಬರ್ತಾನೆ. ಆಗ ಕಾಮದೇವ ಏನು ಮಾಡ್ತಾನೆ ಅಂದರೆ ಒಂದು ಬಾಣವನ್ನು ಬಿಡ್ತಾನೆ ಮೇಧಾವಿಯ ಮೇಲೆ. ಬಿಟ್ಟಂತಹ ಬಾಣ ಮೇಧಾವಿಯ ತಪಸ್ಸನ್ನು ಭಂಗ ಮಾಡುತ್ತೆ. ಮೇಧಾವಿ ಮಂಜುಘೋಷಳನ್ನು ನೋಡ್ತಾನೆ. ಮಾದಕವಾದಂತಹ ಮೈಮಾಟವನ್ನು ಹೊಂದಿರತಕ್ಕಂತಹ ಅಪ್ಸರಾಸ್ತ್ರೀ ಅವಳ ಮೋಹಕ ನೃತ್ಯ ಹಾಗೂ ಹಾಡಿಗೆ ಮೋಹಿತನಾಗ್ಬಿಟ್ಟು ತನ್ನ ತಪಸ್ಸನ್ನು ನಿಲ್ಲಿಸಿ ಮೋಹಪಾಶಕ್ಕೆ ಸಿಲುಕ್ಬಿಡ್ತಾನೆ. ಆಮೇಲೆ 57 ವರ್ಷಗಳ ಕಾಲ ವೈವಾಹಿಕ ಜೀವನವನ್ನು ನಡೆಸ್ತಾರೆ ಇಬ್ಬರೂ. ನಂತರ ಮಂಜುಘೋಷಳಿಗೆ ಮೇಧಾವಿಯಲ್ಲಿ ಆಸಕ್ತಿ ಕಡಿಮೆ ಆಗ್ತಾ ಬರುತ್ತೆ. ಅವನನ್ನು ತ್ಯಜಿಸಬೇಕು ಅಂತ ನಿರ್ಧಾರ ಮಾಡ್ತಾಳೆ. ತಾನು ಮತ್ತೆ ದೇವಲೋಕಕ್ಕೆ ಹೋಗಬೇಕು ಅಂತ ಹೇಳಿ ಮೇಧಾವಿಯ ಅನುಮತಿಯನ್ನು ಕೇಳ್ತಾಳೆ. ಆಗ ಮೇಧಾವಿಗೆ ಅರಿವಾಗುತ್ತೆ, ಛೇ, ಎಂಥ ತಪ್ಪನ್ನು ಮಾಡಿಬಿಟ್ಟೆ ನಾನು, ಅಪ್ಸರೆಯ ಕಾಮಕ್ಕೆ ನಾನು ಸಿಲುಕ್ಬಿಟ್ಟು ನನ್ನ ಕರ್ತವ್ಯವನ್ನೇ ನಾನು ಮರೆತುಬಿಟ್ನಲ್ಲ ಅಂತ ಹೇಳಿ ಮೇಧಾವಿಗೆ ಅರಿವಾಗುತ್ತೆ. ಆಮೇಲೆ ತಾನು ಕಳೆದುಕೊಂಡಿರ್ತಕ್ಕಂತಹ ಎಲ್ಲ ಇಂದ್ರಿಯ ಶಕ್ತಿಗಳನ್ನು ಮತ್ತೆ ಪುನಃ ಮರಳಿ ಪಡೆದುಕೊಂಡು ತಪಸ್ಸನ್ನು ಭಂಗ ಮಾಡಿಬಿಟ್ಟು ಇಷ್ಟೆಲ್ಲ ಮಾಡಿದಂತಹ ಮಂಜುಘೋಷಳಿಗೆ ಶಾಪವನ್ನು ಕೊಟ್ಬಿಡ್ತಾನೆ. ನೀನು ಕೊಳಕು ಮಾಟಗಾತಿಯಾಗಿ ಜೀವನ ಮಾಡು ಅಂತ ಹೇಳಿ ಶಾಪವನ್ನು ಕೊಡ್ತಾನೆ. ಆಮೇಲೆ ದುಃಖಿತನಾಗ್ಬಿಟ್ಟು ಚವನ ಋಷಿಗಳ ಹತ್ರ ಹೋಗ್ತಾನೆ. ಚವನ ಋಷಿಗಳ ಆಶ್ರಮಕ್ಕೆ ಬಂದು ನಡೆದಂತಹ ಎಲ್ಲ ವೃತ್ತಾಂತವನ್ನೆಲ್ಲ ಹೇಳ್ತಾನೆ. ಮೇಧಾವಿ ತಾನು ಮಾಡಿದಂತಹ ಪಾಪಕೃತ್ಯಗಳಿಂದ ಪಾರಾಗುವಂತಹ ಏನಾದರೂ ಒಂದು ಪರಿಹಾರವನ್ನು ಸೂಚಿಸಬೇಕು ಅಂತ ಹೇಳಿಬಿಟ್ಟು ಚವನ ಋಷಿಗಳನ್ನು ಕೇಳ್ತಾನೆ. ಆಗ ಚವನ ಋಷಿಗಳು ಹೇಳ್ತಾರೆ, ಸದ್ಯದಲ್ಲೇ ಬರುವಂತಹ ಪಾಪ ವಿಮೋಚನಿ ಏಕಾದಶಿಯನ್ನು ಭಕ್ತಿಯಿಂದ ಆಚರಣೆಯನ್ನು ಮಾಡು, ಇದೇ ನಿನ್ನ ಪಾಪಕೃತ್ಯಕ್ಕೆ ಪರಿಹಾರ ಅಂತ ಹೇಳಿ ಹೇಳ್ತಾರೆ. ಮತ್ತು ಮಂಜುಘೋಷಳ ಶಾಪಕ್ಕೂ ವಿಮೋಚನೆ ಇದೇ ಒಂದು ಏಕಾದಶಿ ವ್ರತ ಅಂತ ಸಹ ಹೇಳ್ತಾರೆ. ಮೇಧಾವಿ ಮತ್ತು ಮಂಜುಘೋಷ ಇಬ್ಬರೂ ಈ ಒಂದು ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಪಾಪ ವಿಮೋಚನಿ ಏಕಾದಶಿಯನ್ನು ಭಕ್ತಿ ಶ್ರದ್ಧೆಗಳಿಂದ ಆಚರಣೆಯನ್ನು ಮಾಡ್ತಾರೆ, ಉಪವಾಸವನ್ನು ಆಚರಣೆಯನ್ನು ಮಾಡ್ತಾರೆ, ಭಗವಂತ ವಿಷ್ಣುವಿನ ಧ್ಯಾನವನ್ನು ಮಾಡ್ತಾರೆ. ಇದರ ಪರಿಣಾಮವಾಗಿ ಸಂತೃಪ್ತನಾದಂತಹ ಮಹಾವಿಷ್ಣುವು ಅವರಿಬ್ಬರ ತಪ್ಪುಗಳನ್ನು ಕ್ಷಮಿಸ್ಬಿಟ್ಟು ಅವರಿಗೆ ಮುಕ್ತಿಯನ್ನು ಕೊಡ್ತಾನೆ ಅಂತ ನಾವು ಪುರಾಣಗಳಲ್ಲಿ ಕೇಳ್ತೀವಿ. ಸ್ನೇಹಿತರೆ, ಭೂಲೋಕದಲ್ಲಿ ಆಸ್ತಿಕ ಬಂಧುಗಳು ತಮ್ಮಿಂದ ತಿಳಿದೋ ತಿಳಿದೇನೋ ಆಗಿರ್ತಕ್ಕಂತಹ ತಪ್ಪುಗಳು, ಅದರಿಂದ ಬಂದಿರತಕ್ಕಂತಹ ಪಾಪಗಳು, ಅದರಿಂದ ಮುಕ್ತಿಯನ್ನು ಪಡಿಬೇಕು ಅಂತಂದರೆ ಈ ಒಂದು ಪಾಪ ವಿಮೋಚನಿ ಏಕಾದಶಿಯನ್ನು ತಪ್ಪದೇ ಆಚರಣೆಯನ್ನು ಮಾಡಬೇಕು. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡಿರ್ತಕ್ಕಂತಹ ಪಾಪಗಳಿಂದ ಮುಕ್ತಿಯನ್ನು ಪಡಿಬೋದು. ಹಾಗಾಗಿ ಎಲ್ಲರೂ ತಪ್ಪದೆ ನಾಳೆಯ ದಿವಸ ಪಾಪ ವಿಮೋಚನಿ ಏಕಾದಶಿಯನ್ನು ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ನಾಡದ್ದು ಅಂದರೆ 26ನೇ ತಾರೀಕು ಬುಧವಾರ ಪಾರಣೆಯ ಸಮಯ 6:35 ನಂತರ ಊಟವನ್ನು ಮಾಡ್ಬೋದು. ಇದಿಷ್ಟು ಪಾಪವಿಮೋಚನಿ ಏಕಾದಶಿಯ ಮಹತ್ವ. ಎಲ್ಲರೂ ಭಕ್ತಿ ಶ್ರದ್ಧೆಯಿಂದ ಮಹಾವಿಷ್ಣುವಿನ ಆರಾಧನೆಯನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.